ನೋಡಿ ಫ್ರೆಂಡ್ಸ್, ಕಾಫಿ ಮಾಡ್ಕೊಂಡು ಬಂದೆ ಈಗ. ಸಖತ್ತು ತಲೆನೋವ್ತೈತೆ ನಂಗೆ, ನಿಜವಾಗ್ಲೂ ಆಯ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇವು ಬೋಳಿ ಮಗ ಇವನು. ಹಾಂ, ಇಲ್ಲಿ ನೋಡ್ರಿ ಇಲ್ಲಿ. ಹಾಂ, ಊಟ ಮಾಡು ಅಂದರೆ ಊಟ ಮಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಊಟ ಹಾಕಿಟ್ಟಿದ್ದೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಇಲ್ಲಿ ಊಟ. ಇಲ್ಲಿ ನೋಡ್ರಿ ಇಲ್ಲಿ ಚಿಚ್ಚಿ ಎಲ್ಲ ಹಾಕಿಟ್ಟಿದ್ದೀನಿ. ಇಲ್ಲಿ ನೋಡಿ ಇಲ್ಲಿ, ಇಲ್ಲೊಂದು. ಇಲ್ಲಿ ನೋಡ್ರಿ ಇಲ್ಲಿ. ಹಾಂ ನೋಡ್ರಿ, ಕಾಣ್ತೈತಾ? ಹ್ಞೂ, ತಿನ್ನಲ್ಲ, ಏನಂದರೂ ತಿನ್ನಲ್ಲ. ಮಕ್ಕಳನ್ನಾದರೂ ಸಾಕ್ಬೋದು, ನಿಜವಾಗ್ಲೂ ಟಾಮಿಗಳನ್ನು ಸಾಕೋಕ್ಕಾಗಲ್ಲ. ನಾಯಿ ಅಂತ ಹೇಳಲ್ಲ ನಾನು, ನಂಗೆ ಆ ಥರ ಎಲ್ಲ ಹೇಳೋಕ್ಕೆ ಇಷ್ಟ ಆಗಲ್ಲ ನಾಯಿ ಅಂತ. ನಾವು ಅಷ್ಟು ಮುದ್ದಾಗಿ ಸಾಕಿದ್ದೀವಿ ಅವನ್ನ. ಇಲ್ಲಿ ನೋಡ್ರಿ ಇಲ್ಲಿ. ಹ್ಞೂ ಹ್ಞೂ ಬನ್ನಿ ಅಂತಾನೆ ಇಲ್ಲಿ. ಏನಾ, ಏನು ನಿಂದು? ಹಾಂ, ಓಹೋ ಹೋ ಹೋ, ಊಟ ಮಾಡೋಕ್ಕಾಗಲ್ಲ ಇವನಿಗೆ, ಊಟ ಮಾಡೋಕ್ಕಾಗಲ್ಲ ನಿಂಗೆ, ಹೋಗಿ ಊಟ ಮಾಡೋಕು. ಕಾಫಿ ಕುಡಿಬೇಕು. ಇಲ್ಲಿ ನೋಡ್ರಿ, ಬಟ್ಟೆ ಮಡ್ಚಕ್ಕೆ ಆಗ್ತಾಯಿಲ್ಲ. ನನ್ನ ಮಗಳು ಬರ್ತಾಳೆ, ಅವಳ ಕೈಲಿ ಮಡಚಿಸ್ತೀನಿ, ಮಡಚ್ಕೊಡವಾ ಅಂತ. ನೋಡ್ರಿ, ಮನೆ ಶಿಫ್ಟ್ ಮಾಡ್ಬೇಕು ನಾವು. ನಮಗೇನು ಗೊತ್ತಾ, ಡಬಲ್ ಬೆಡ್ರೂಮೇ ಬೇಕು, ಸಿಂಗಲ್ ಬೆಡ್ರೂಮ್ ಸಾಕಾಗಲ್ಲ. ನಮ್ಮ ಹತ್ರ ಅಷ್ಟು ಸಾಮಾನುಗಳಿದ್ದಾವೆ ಗೊತ್ತಾ. ಡೈನಿಂಗ್ ಟೇಬಲು, ದಿವಾನ್ ಕಾಟು, ಡ್ರೆಸ್ಸಿಂಗ್ ಟೇಬಲು, ಮಂಚ, cooler, washing machine, fridge, Godrej ಬೀರು, 2 ಫ್ರಿಜ್ ಇದೆ, ಓವನ್ನು, ಗ್ರೈಂಡರು. ಅಯ್ಯಪ್ಪ, ಒಂದೆರಡು. ಇವಾಗ ಅನ್ಸುತ್ತೆ ಯಾಕಾರ ಎಲ್ಲ ತಗೊಬಿಟ್ಟಿದ್ದೀನಪ್ಪ ಅಂತ. ನಿಜವಾಗ್ಲೂ ನಾನು ನಮ್ಮ ಅಣ್ಣನ ಮನೆಯಿಂದ ಆಚೆ ಬಂದಾಗ ಒಂದೇ ಒಂದು ಪಾತ್ರೆ ತಗೊಬಂದಿರಲಿಲ್ಲ ನಾನು. ಬರೀ ಕೈನಲ್ಲಿ ಆಚೆ ಬಂದಿದ್ದು ನಾನು, ನಮ್ಮ ಅಣ್ಣನ ಜೊತೆ ಜಗಳ ಆಡ್ಕೊಂಡು. ಅವನ ಒಡವೆ ಎಲ್ಲ ಕಿತ್ಕೊಂಡಿದ್ದ. ನಂದು ಒಂದು 10ರಿಂದ 12 ಜೊತೆ ಓಲೆ ಇತ್ತು. ಆಮೇಲೆ ಒಂದು ಕರಿಮಣಿ ಸರ ಇತ್ತು, ಆಮೇಲೆ ಶಾರ್ಟ್ ಸರ ಇತ್ತು, ಒಂದು ಬ್ರಾಸ್ಲೆಟ್ ಇತ್ತು, ಆಮೇಲೆ 3 ಜೊತೆ ಮಾಟಿ ಇತ್ತು. ಆಮೇಲೆ ನಮ್ಮಪ್ಪ ಮದುವೆಲಿ ಮಾಡಿಸ್ಕೊಟ್ಟಿರೋ ವಾಲೆ ಜುಮ್ಕಿ ಎಲ್ಲ ಇತ್ತು, ಮುತ್ತಿನ ವಾಲೆ ಜುಮ್ಕಿ ಇತ್ತು ನಂದು. ತುಂಬ ಆಸೆ ಪಟ್ಟು ತಗೊಂಡಿದ್ದೆ ನಾನು. ನಾನು ಮೊದಲಿಂದಲೂ ಒಂದು ಸ್ವಲ್ಪ ಮ್ಯಾಚಿಂಗ್ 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 ಅನ್ನೋಳು ಆಯಿತಾ. ಹಾಗಾಗಿ ಗ್ರೀನ್ ಲಕ್ಷ್ಮಿ ಓಲೆ ಇತ್ತು, ಗುಂಡು ಡ್ರಾಪ್ಸ್ ಇತ್ತು, ಗುಂಡು ಜುಮ್ಕಿ ಇತ್ತು, ಆಮೇಲೆ ಹವಳದ್ದು ಅದಕ್ಕೂ ಕೆಳಗಡೆ ಜುಮ್ಕಿ ಟೈಪು ಇತ್ತು, ಆಮೇಲೆ ರೆಡ್ ಕಲರ್ ಹ್ಯಾಂಗಿಂಗ್ಸ್ ಇತ್ತು, ವೈಟ್ ಕಲರ್ ಡೈಮಂಡ್ ವಾಲೆ ಅಂತ ಬರೋದು ನೋಡಿರಿ ಅದಿತ್ತು, ಪರ್ಪಲ್ ಕಲರ್ದ ಹರಳಿಂದಿತ್ತು, ಹರಳಲ್ಲ ಹಾಂ ಪರ್ಪಲ್ ಕಲರ್ ಹರಳಿಂದಿತ್ತು, ಬ್ಲ್ಯಾಕ್ ಕಲರ್ದು ಸ್ಟೋನ್ದಿತ್ತು, ಜುಮ್ಕಿಗಳಿದ್ದು.
ಆಮೇಲೆ ಒಂದು ನಾಲ್ಕೈದು ಉಂಗುರಗಳು, ಇನ್ನು ಆನೆ ಬಲದ ಉಂಗುರ, ತಾವರೆ ಹೂವಿಂದು ರೆಡ್ ಕಲರ್ ಹರಳಿಂದು ಉಂಗುರ, ಆಮೇಲೆ ವೈಟ್ ಕಲರು ನನ್ನ ಮದುವೆನಲ್ಲಿ ನಮ್ಮ ಚಿಕ್ಕಪ್ಪದಿರು ಹಾಕಿದ್ರು. ಒಂದು ನಮ್ಮ ಬಸವಬ್ಬ ಹಾಕಿತ್ತು, ಇನ್ನೊಂದು ನಮ್ಮ ಮೌನ್ ಆಂಟಿ ಹಾಕಿದ್ರು. ಅವರಿಬ್ಬರು ಹಾಕಿದ್ರು. ಆಮೇಲೆ ನಮ್ಮ ಅಪ್ಪ ಒಂದು ಹಾಕಿದ್ರು. 3 ಉಂಗುರ ಅವು. ಅವೆಲ್ಲ ನಮ್ಮ ಅಣ್ಣನ ತವಲೇ ಇದ್ದಾವೆ. ಕೊಡ್ತೀನಿ ಕೊಡ್ತೀನಿ ಅಂತ ಇನ್ನೂ ಕೊಟ್ಟಿಲ್ಲ ಅವನು ನನಗೆ. ನಿನ್ನ ಮಕ್ಕಳನ್ನ ಓದಿಸ್ಬೇಕು ಅಂದರೆ ಒಡವೆ ಕೊಡು ಅಂತ ಹೇಳಿದ. ಹಂಗಾಗಿ ಕೊಟ್ಟಿದ್ದೆ. ನನ್ನ ಮಗ ನನ್ನ ಮಗಳಿದ್ದಾರಲ್ಲ. ಈಗ ನಾನು ಹಾಕೊಂಡಿರೋದು ಈ ಕಿವಿ ವಾಲೆನೂ ಅಷ್ಟೇ, ನಾನೇ ದುಡ್ಡು ಕೊಟ್ಟು ತಗೊಂಡಿರೋದು, ದುಡ್ದು. ಈಗ ಸರ, ಆಮೇಲೆ ನೋಡಿರಿ ಇಲ್ಲಿ ಈ ಬ್ರಾಸ್ಲೆಟು, ಇದೇ ಥರದ ಬ್ರಾಸ್ಲೆಟ್ ಇದ್ದಿದ್ದು ನನ್ನ ಹತ್ರ, ಅದು ಇಸ್ಕೊಂಡಿದ್ದ. ಕೊಡ್ತೀನಿ ಕೊಡು ಕೊಡ್ತೀನಿ ಕೊಡು ಅಂತ. ಹಾಗೆ ಒಂದ್ಸಲ ತುಂಬ ಬೇಜಾರಾಗುತ್ತೆ, ಇಷ್ಟೊಂದು ಕಷ್ಟ ಬೇಕಾ ಅಂತ. ನಮ್ಮವ್ರನ್ನ ಅಂತ ನಂಬ್ದಲೇ ಇನ್ಯಾರನ್ನ ನಂಬೋಕ್ಕಾಗುತ್ತೆ ಹೇಳಿ ಅಲ್ವಾ? ನಮ್ಮವರೇ ಬೆನ್ನಿಗೆ ಚೂರಿ ಹಾಕಿದಾಗ ನನಗೆ ಯಾರ ಮೇಲೂ ನಂಬಿಕೆ ನಿಜವಾಗ್ಲೂ ಇಲ್ಲ ಈಗ. ನನ್ನ ಮಕ್ಕಳ ಮೇಲೂ ಇಲ್ಲ ನಿಜವಾಗ್ಲೂ. ಹಂಗೆ ಹೇಳಬೇಕು ಅಂದರೆ ಮನುಷ್ಯರು ಅಂದ್ರೇ ಬೇಜಾರು ಬರೋವಷ್ಟು ನಂಬಿಕೆ ಕಳ್ಕೊಬಿಟ್ಟಿದ್ದಾರೆ ಎಲ್ಲರೂ. ಪ್ರಾಣಿಗಳಿಗಿರೋ ನಿಯತ್ತು ಇವತ್ತು ಮನುಷ್ಯಂಗಿಲ್ಲ ನಿಜವಾಗ್ಲೂ. ಪ್ರಾಣಿಗಳಿಗಿರುತ್ತೆ ನಿಯತ್ತು. ನನ್ನ ಫ್ಯಾಮಿಲಿ ಇಷ್ಟು ಜನ ಇದ್ದಾರೆ, ಒಂದು ಊರೇ ಮಾಡ್ಬೋದು ಹಂಗೆ ನೋಡ್ಕೊಂಡ್ರೆ ನನ್ನ ಫ್ಯಾಮಿಲಿ. ಯಾರೂ ಇಲ್ಲ ಇವತ್ತು ನಮಗೆ. ದೇವ್ರು ಎಲ್ಲಿದ್ದಾನೆ ಅನಿಸುತ್ತೆ. ನಾನು ಇವತ್ತು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ನಂಗೆ ಪುಳಿಯೋಗರೆ ಇಷ್ಟನೇ ಆಗೋದಿಲ್ಲ. ಅಯ್ಯಂಗಾರ್ ಪೌಡ್ರದ್ದು ಪುಳಿಯೋಗರೆ ತೊಗೊಂಡು ಬಂದಿದ್ದೆ. ಪುಳಿಯೋಗರೆ ಮಾಡಿ ನನ್ನ ಮಗಳಿಗೆ ತಿನ್ನಕ್ಕೆ ಕೊಟ್ಟು, ಅವಳಿಗೆ ಬಾಕ್ಸಿಗೆ ಹಾಕ್ಕೊಟ್ಟು ಕಳಿಸ್ದೆ. ಬೆಳಗ್ಗೆ ತುಂಬ ಮಳೆ ಬರ್ತಾಯಿತ್ತು ಇವತ್ತು. ರಾತ್ರಿ ನಾನು 2:30 ಎಚ್ಚರಾಗಿತ್ತು, ಅವಾಗಿಂದಲೂ ಮಳೆ ಬರ್ತಾಯಿತ್ತು, ಬೆಳಗ್ಗೆನೂ ಬರ್ತಲೇ ಇತ್ತು, 7 ಗಂಟೆ ತನಕಲೂ ಬರ್ತಲೇ ಇತ್ತು. ಆಮೇಲೆ ಕಡಿಮೆ ಆಯಿತಾ, ಅವಳು ನಾನು ಹೋಗ್ತೀನಿ ಕಣಮ್ಮ ಅಂತ ಅಂದ್ಲು. ಸರಿ ಅಂತ. ನಂಗೆ ಮನೇಲಿ ಪುಳಿಯೋಗರೆ ನಾನೇ ಮಾಡ್ಕೊಂಡು ಮಾಡ್ಕೊಂಡು ತಿಂದರೆ ಇಷ್ಟ ಆಗುತ್ತೆ. ನಂಗೆ ಅಯ್ಯಂಗಾರು, MTR ಯಾವುದೂ ಇಷ್ಟ ಆಗೋಲ್ಲ. ಅದೊಂಥರ ಸಿಹಿ ಸಿಹಿ ಇರುತ್ತಲ್ಲ, ನಂಗೆ ಫಸ್ಟ್ ಆಫ್ ಆಲ್ ಸಿಹಿ ಇಷ್ಟನೇ ಆಗೋದಿಲ್ಲ.
ನಂಗೆ ನಿಜವಾಗ್ಲೂ ಇವನು ಅಂದರೆ ನನಗೆ ಪ್ರಾಣ. ಇವನು ನೀವು ಒಂಚೂರು ನೋವಾದರೂ ನಂಗೆ ಸಹಿಸೋಕ್ಕಾಗಲ್ಲ, ಅಷ್ಟು ಮುದ್ದ ಅವನು ನಂದು. ಆರಮ್ಮ, ಆರು ದೇವರು, ಆರು ದೇವರು, ಆರು ಕಂದಮ್ಮ, ಆರಮ್ಮ. ನಾನು ಬೇಕಿದ್ರೆ ಪ್ರಾಣಿಗಳನ್ನ ನಂಬ್ತೀನಿ, ಮನುಷ್ಯರನ್ನ ಯಾರನ್ನೂ ನಂಬಲ್ಲ. ಅಷ್ಟು ನನಗೆ ನೋವಾಗ್ಬಿಟ್ಟೈತೆ ಮನುಷ್ಯರುಗಳಿಂದ. ನಾನು ಕಾಫಿ ಕುಡಿತೀನಿ ನೋಡಿ ಈ ಥರ ಚಿಕ್ಕ ಲೋಟದಲ್ಲಿ, ದೊಡ್ಡ ದೊಡ್ಡ ಲೋಟದಲ್ಲೆಲ್ಲ ಕುಡಿಯಲ್ಲ. ಒಂದು ಸ್ವಲ್ಪ ಕುಡಿದ್ರೆ ಮೈಂಡ್ ಫ್ರೆಶ್ ಆಗುತ್ತೆ, ಒಂದು ಒಳ್ಳೆ ಫೀಲ್ ಸಿಗುತ್ತೆ ನನಗೆ ಕಾಫಿ ಕುಡಿಯೋದ್ರಿಂದ. ಅದಕ್ಕೋಸ್ಕರ ಕುಡಿತೀನಿ ನಾನು ಕಾಫಿನ. ಈಗ ತಲೆ ನೋವ್ತಾ ಇದ್ದರೆ ಐಬ್ರೋನು ಮಾಡಿಸಿಲ್ಲ ನಾನು. ನೋಡ್ರಿ ಇಲ್ಲಿ ಹೇಳಿದ್ನಲ್ಲ ಬೊಂಗು ಹಿಂಗೈತೆ. ನೋಡ್ರಿ, ಬೊಂಗು ಬಂದರೆ ಕಷ್ಟ ಅಂತೆ, ಅದು ಹೋದಾಗ ಕಷ್ಟ ತಗೊಂಡೋಗುತ್ತಂತೆ. ಅದು ಯಾವತ್ತು ಹೋಗುತ್ತೋ, ಅದು ಯಾವತ್ತ ಏನು ನನ್ನ ಚಟ್ಟಕ್ಕೆ ಹೋದ್ಮೇಲೇ ತಗೊಂಡೋಗುತ್ತೋ ಕಷ್ಟನೂ ಅಂತ ಗೊತ್ತಿಲ್ಲ ನನಗೆ. ತುಂಬ ಇದೆ ಹೇಳ್ಕೊಳ್ಳೋ ಅಂಥದ್ದು, ಅದೇ ಪಬ್ಲಿಕ್ಕಲ್ಲಿ ಎಲ್ಲ ಹೇಳ್ಕೊಳ್ಳೋದು ಅಷ್ಟು ಸರಿಯಲ್ಲ ಅಂತ ಹೇಳ್ಕೊಳ್ಳಲ್ಲ ಅಷ್ಟೇ. ಯಾರ ಹತ್ರ ನಾನು ಯಾರ ಹತ್ರಲೂ ಫಸ್ಟ್ ಆಫ್ ಆಲ್ ಹೇಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ನಾನೆಷ್ಟು ಇದು ಅಂದರೆ, ನೀನು ಅಂದರೆ ನಿಮ್ಮಪ್ಪ ಅನ್ನೋವಷ್ಟು ಬೆಳೆಸ್ಕೊಬಿಟ್ಟಿದ್ದೀನಿ ಧೈರ್ಯನ. ಯಾರಿಗೂ ಜಗ್ಗಲ್ಲ ನಾನು. ನೀನು ನಿಂತ್ಕೊಂಡ್ರೆ ನಾನು ನಿಂತ್ಕೊಳ್ತೀನಿ, ನೀನು ಅಕ್ಕ ಅಣ್ಣ ಅಂದರೆ ನಾನು ಅಕ್ಕ ಅಣ್ಣ ಅಂತೀನಿ, ನೀನು ವರ್ಸ್ಟಾಗಿ ಮಾತಾಡಿದ್ರೆ ನಾನು ಮಾತಾಡ್ತೀನಿ. ಆ ಥರ ಆಗ್ಬಿಟ್ಟಿದ್ದೀನಿ ನಾನು. ಮೊದಲು ನಾನು ಅಳ್ತಿದ್ದೆ ಸಖತ್, ಯಾರಾದ್ರು ಏನಾದ್ರು ಒಂಚೂರು ಮಾತಾಡಿದ್ರೆ ನಾನು ಮನೆ ಮೊದಲು ಚಿಕ್ಕ ಅವಾಗೆಲ್ಲ ನಾನು ಮಾತಾಡೋದಕ್ಕಿಂತ ಜಾಸ್ತಿ ಅಳುನೇ ಜಾಸ್ತಿ ಬಂದ್ಬಿಡೋದು. ನಮ್ಮನೇಲಿ ಹೇಳೋರು, ಫಸ್ಟ್ ಅಳು ಇಲ್ಲ ಮಾತಾಡು, ಇಲ್ಲ ಮಾತಾಡು ಇಲ್ಲ ಅಳು ಅಂತ ಹೇಳೋರು. ನಾನು ಅಳ್ಕೊಂಡು ಮಾತಾಡ್ತಿದ್ದೆ, ಅದೇನು ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಈಗಿಲ್ಲ, ಅಳಲ್ಲ, ತುಂಬ ಸ್ಟ್ರಾಂಗ್ ಆಗಿದ್ದೀನಿ ನಾನೀಗ, ಯಾವುದಕ್ಕೂ ಕೇರ್ ಮಾಡಲ್ಲ. ಅಂದರೆ ಇವತ್ತವರೆಗೂ ನಾನು ನಿಯತ್ತಾಗಿ ಬದುಕ್ತಿದ್ದೀನಿ. ನಾನು ದುಡ್ಡಲ್ಲಿ ನಾನು ದುಡ್ಕೊಂಡು ಕಷ್ಟಪಟ್ಟು ಬದುಕ್ತಿದ್ದೀನಿ. ಯಾರ ಮುಂದೆನೂ ಒಂದು ರೂಪಾಯಿನೂ ಕೈ ಚಾಚಕ್ಕೆ ಹೋಗಿಲ್ಲ. ನಮ್ಮ ಅಪ್ಪನ ಹತ್ರ ಆಗಲಿ, ನಮ್ಮ ಅಣ್ಣನ ಹತ್ರ ಆಗಲಿ, ಯಾರ ಹತ್ರಲೂ ಒಂದು ರೂಪಾಯಿ ಕೈ ಚಾಚಕ್ಕೆ ಹೋಗಿಲ್ಲ ನಾನು ಇವತ್ತಿಗೂ.
ಹತ್ಬಿಟ್ರೆ ನನಗೆ ಶೀತ ಆಗ್ಬಿಡುತ್ತೆ. ಅದೊಂದು ನಂದು ಒಂದು ಸ್ವಲ್ಪ ಹತ್ಬಿಟ್ರೆ ಆಯಿತು, ಈಗ ನಾನೇ ಅಂತಲೇ ಇರಬೇಕಿನ್ನು. ಅದಕ್ಕೆ ನೋಡೋಕ್ಕೆ ಹೋಗಲ್ಲ. ನಾವು 15 ದಿವಸದಿಂದ ಮನೆ ಖಾಲಿ ಮಾಡಬೇಕು ಅಂತ ಇರೋದು ಏನು ಗೊತ್ತಾ? ಇವಾಗ ನಮ್ಮ ಸಿಂಬ ಇರೋದ್ರಿಂದ ಎಷ್ಟೋ ಮನೆಗಳು, ಎಷ್ಟು 2 BHK ನಾನು 16,000, 22,000, 24,000ದೆಲ್ಲ ನೋಡಿದ್ದೀನಿ. ನಮ್ಮ ಸಿಂಬಣ್ಣಂಗೆ ಒಂದು ಸ್ವಲ್ಪ ಇದಾಗಬೇಕು. ಆದರೆ ಅಲ್ಲಿ ಯಾರೂ ನಮ್ಮ ಸಿಂಬಣ್ಣನ ಇಟ್ಕೊಳ್ಳಲ್ಲ. ನಮ್ಮ ಸಿಂಬ ಇದ್ದಾನೆ ಅಂದ್ರೇ ಇಲ್ಲ ಕೊಡೋದಿಲ್ಲ ನಮ್ಮ ಮನೆ ಅಂತ ಹೇಳ್ಬಿಡ್ತಾರೆ. ಹಂಗಾಗಿದೆ. ಹಂಗಂತ ಹೇಳ್ಬಿಟ್ಟು ನಾವು ನಮ್ಮ ಸಿಂಬನ ಎಲ್ಲಾದರೂ ಬಿಡೋಕ್ಕಾಗುತ್ತಾ ಹೇಳಿ? ಎಲ್ಲಾದರೂ ಬಿಡೋಕ್ಕಾಗುತ್ತಾ? ನಾನಂತೂ ನಾನು ಬದುಕಿರೋ ತನಕ ನಮ್ಮ ಸಿಂಬನ ಎಲ್ಲೂ ಕಳಿಸಲ್ಲ ನಾನು. ಆಮೇಲೆ ನನ್ನ ಮಗಳು ಏನು ಮಾಡ್ತಾಳೆ ಅವಳು ಅವಳಿಗೆ ಬಿಟ್ಟಿರೋದು. ನಾನು ಇರೋ ತನಕ ಅಂತೂ ಅವನನ್ನು ಎಷ್ಟೇ ಕಷ್ಟ ಆದ್ರೂ ನಾನು ಸಾಕೊಳ್ತೀನಿ. ನಂಗೆ ಮೊದಲು ನಾಯಿ ಅಂದ್ರೆಗಳು ಇಷ್ಟನೇ ಇರಲಿಲ್ಲ ದೇವ್ರನಾಗ್ಲೂ. ನನ್ನ ಮಗ ತರಣ ತರಣ ಸೇಫ್ಟಿ ಇರುತ್ತೆ ಕಣಮ್ಮ ಅಂತ ಹೇಳ್ತಾಯಿದ್ನ ಅಂತ ಹ್ಞೂ ಅಂತ ಒಪ್ಕೊಂಡೆ. ದುಡ್ಡು ನಾನೇ ದುಡ್ಡು ಕೊಟ್ಟು ತರಿಸಿದ್ವಿ, ಏನು ನನ್ನ ಮಗನೂ ದುಡ್ಡು ಕೊಟ್ಟಿಲ್ಲ, ನನ್ನ ಮಗಳು ಏನು ದುಡ್ಡು ಕೊಟ್ಟಿಲ್ಲ. ನಾನೇ ಅವಕ್ಕೂ ನನ್ನ ಮಕ್ಳಿಗೂ ಒಂದು ಸ್ವಲ್ಪ ಬೇಜಾರು ಹೋಗುತ್ತಲ್ವ ಪಾಪ, ಅವಕ್ಕೂ ಓಡಾಡ್ಕೊಂಡಿರ್ತವೆ ಅಂತ ಆ ಥರ ಫೀಲಲ್ಲಿ ತರಿಸ್ದೆ. ಈಗ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಆಗ್ಬಿಟ್ಟಿದೆ. ಯಾರೂ ವಾಕ್ ಕರ್ಕೊಂಡು ಹೋಗೋದಿಲ್ಲ. ಊಟ ಹಾಕೋದ್ರಿಂದ ಹಿಡಿದು ವಾಕ್ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಎಲ್ಲದೂ ನಾನೇ ಮಾಡಬೇಕು. ಅಂದರೆ ಹೇಳೋಕ್ಕೂ ಆಗೋಲ್ಲ. ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾನೆ, ಅವನು ಗಾಡಿ ತಗೊಂಡಿದ್ದಾನೆ, ಅದಕ್ಕೆ EMI ಕಟ್ಟಬೇಕಾ ತಿಂಗಳ ತಿಂಗಳ. ಅದಕ್ಕೆ ನಾನು ಅವ್ರದ್ದೆಲ್ಲ ತಪ್ಪು ಅಂತ ಹೇಳೋಕ್ಕೂ ಆಗೋದಿಲ್ಲ. ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋಬೇಕು. ಇನ್ನು ನನ್ನ ಮಗಳು ಕಾಲೇಜಿಗೆ ಹೋಗುತ್ತೆ ಪಾಪ, ಅದು ಟ್ಯೂಷನ್ ಮಾಡುತ್ತೆ, ಅದ್ರದ್ದು ಅದು ನೋಡ್ಕೊಳ್ಳುತ್ತೆ. ಅವಳಾಗಲಿ ಅವ್ರ ಅಪ್ಪನ ಹತ್ರ ಆಗಲಿ ಅವ್ರ ಅಣ್ಣನ ಹತ್ರ ಆಗಲಿ ನನ್ನ ಅಪ್ಪನ ಹತ್ರ ಆಗಲಿ ಯಾರ ಹತ್ರಲೂ ಕೈ ಚಾಚಲ್ಲ ಅವಳೂ. ಯಾಕೆಂದರೆ ನನ್ನ ನೋಡ್ಕೊಂಡು ಬಂದಿದ್ದಾಳಲ್ಲ, ಹಾಗಾಗಿ ಯಾರ ಹತ್ರಲೂ ಕೈ ಚಾಚಬೇಕು, ಯಾರನ್ನ ಫ್ರೆಂಡು ಮಾಡ್ಕೊಳ್ಳಲ್ಲ ಅವಳಿಗೆ, ನಾನೇ ಫ್ರೆಂಡು. ಹಂಗೆ ನೋಡ್ಕೊಂಡ್ರೆ ನನ್ನ ಮಗಳಿಗೆ. ಶೀತ ಆಗ್ಬಿಡ್ತು ನನಗೆ, ಸ್ವಲ್ಪ ಬೇಜಾರು ಅನಿಸುತ್ತೆ. ಒಬ್ಬಳೇ ಇರ್ತೀನ, ಅದು ಬೇರೆ ಬೇಜಾರು ಅನಿಸುತ್ತೆ. ನಾನು ಮನೆಯಿಂದ ಆಚೆ ಬಂದಮೇಲೆ ತುಂಬ ತುಂಬಾ ಕಷ್ಟ ಆಯಿತು. ಒಂದು 2-3 ವರ್ಷ ಅಂತುವೆ ತುಂಬ ಕಷ್ಟಪಟ್ಟಿದ್ದೀನಿ ನಾನು. ನನ್ನ ಕೈನಲ್ಲಿ ಒಂದು ಉಂಗುರ ಇತ್ತು, ಆಮೇಲೆ ಕಿವಿಲಿ ಒಂದು ಜೊತೆ ಓಲೆ ಇತ್ತು. ಅಂದರೆ ಒಂದು ಚಿಕ್ಕದು ಗುಂಡು, 1 ಗ್ರಾಮ್ 1 ಗ್ರಾಮ್ ಅಂದ್ಕೊಳ್ರಿ ಆ ಥರ ಇವೆಲ್ಲ ನನ್ನ ಅಣ್ಣಂಗೆ ಕೊಟ್ಬಿಟ್ಟಿದ್ದೆ. ಕಿವಿಲಿ ಒಂದು ಸಣ್ಣ ಗುಂಡು ಡೈಲಿಗೆ ಅಂತ ಹಾಕೊಂಡಿದ್ದೆ ಅಷ್ಟೇ. ದೊಡ್ಡದು ಹಾಕೊಂಡಿರಲಿಲ್ಲ ನಾನು, ಸಣ್ಣದು ಯಾವುದೋ ಒಂದು ಕಿತ್ತೋಗಿರೋದು ಹಾಕೊಂಬಿಟ್ಟಿದ್ದೆ ಆಯಿತಾ. ಅದನ್ನು ಕೊಟ್ಟು ಇದು ಮಾಡಿದ್ದೀನಿ.
ತುಂಬಾ ಕಷ್ಟಪಟ್ಟಿದ್ದೀನಿ. ಆವಾಗ ಕಷ್ಟಪಟ್ಟಿದ್ದೆ, ಇವಾಗ ನಾನು ಚೆನ್ನಾಗಿದ್ದೀನಿ ನಿಜವಾಗ್ಲೂ. ದೇವರು ಇದಕ್ಕೇನು ಕಡಿಮೆ ಮಾಡಿಲ್ಲ. ಆದರೆ ನಮಗೆ ಕಷ್ಟ ಕೊಟ್ಟಿರೋರು ಇವತ್ತಿಗೂ ಚೆನ್ನಾಗೇ ಇದ್ದಾರಲ್ಲ ಅಂತ ಅದು ಬೇಜಾರಿದೆ. ಹಂಗಾರೆ ದೇವ್ರು ಎಲ್ಲಿದ್ದಾನೆ ಅಂತ ಬೇಜಾರಾಗುತ್ತೆ. ಹಂಗಾರೆ ಅವರೇನು ತಪ್ಪೇ ಮಾಡಿಲ್ವ ಹಾಗಾದರೆ? ತಕ್ಕಡಿಗೆ ತೂಕ ಹಾಕಿದಾಗ ಯಾರ್ದು ಜಾಸ್ತಿ ಯಾರ್ದು ಕಡಿಮೆ ಅಂತ ಗೊತ್ತಾಗುತ್ತೆ ತಾನೆ. ಒಂದೆಲ್ಲೋ ನಾನು ಓದಿದ್ದೆ ಏನಂತ, ಯಾರ ಮನಸ್ಸಲ್ಲಿ ಹೃದಯದಲ್ಲಿ ನೋವಿರುತ್ತೋ ಅವ್ರು ಯಾವಾಗಲೂ ನಗಾಡ್ಕೊಂಡಿರ್ತಾರಂತೆ. ಕರೆಕ್ಟ್ ಅನ್ಸುತ್ತದು. ನಾನು ಆಚೆ ಕಡೆ ನಾನು ಓಡಾಡೋ ರೀತಿಗೆ ನಾನು ಇರೋದಕ್ಕೆ ಇವಳಿಗೇನಾದರೂ ಕಷ್ಟ ಇದೆಯಾ ಅನ್ನೋ ಥರನೇ ಜನಗಳು ನೋಡೋದು. ಹೆಂಗೆ ಓಡಾಡ್ತೆ, ಹೆಂಗಿರ್ತಾಳೆ, ಹೆಂಗೆ ದಿಲ್ದಾರಾಗಿ ಓಡಾಡ್ಕೊಂಡಿರ್ತಾಳೆ, ಏನು ಬೇಕು ಶಾಪಿಂಗ್ ಮಾಡ್ತಾಳೆ, ಏನು ಬೇಕಾ ತಿಂತಾಳೆ ಅಂತಲೇ ಜನ ಅಂದ್ಕೊಳ್ಳೋದು. ಆದರೆ ಈಗ ಒಂದು ಏನಂದರೆ ಗೊತ್ತಾಗ್ಬಿಡುತ್ತೆ ಅಂದರೆ, ಒಬ್ರ ಹತ್ರ ಹೇಳ್ಕೊಂಡ್ರೆ ಅವರು ಅದನ್ನು ಮತ್ತೊಬ್ರಿಗೆ ಹೀಯಾಳಿಸ್ಕೊಂಡೇ ಹೇಳೋದು. ಆಯ್ತು ಸರಿನಾ? ಯಾರು ಓ ಅವಳಿಗೆ ಹಿಂಗಾಯ್ತಂತೆ ಕಷ್ಟ ಅಂತೆ ಅಂತ ಹೇಳಲ್ಲ, ಅಯ್ಯೋ ಅವಳಿಗೆ ಈ ಥರ ಆಗಿದೆಯಂತೆ ಹಿಂಗಂತೆ ಹಿಂಗಂತೆ. ಹಂಗಾಗಿ ಯಾರಾದ್ರೂ ಹೇಳ್ಕೊಳ್ಳೋದ್ರಿಂದ ಏನಾದರೂ ಉಪಯೋಗ ಇದ್ದರೆ ಏನಾದ್ರು ಹೇಳ್ಕೊಬೋದಲ್ವ? ಕರೆಕ್ಟ್ ಅಲ್ವಾ? ಏನಾದ್ರು ಉಪಯೋಗ ಇದ್ದರೆ ನಾವು ಹೇಳ್ಕೊಬೋದು. ಉಪಯೋಗನೇ ಇಲ್ಲ ಅಂತ ಅಂದಾಗ ಏನು ಹೇಳ್ಕೊಳಕ್ಕಾಗುತ್ತೆ ಹೇಳ್ರಿ? ಹಾಗಾಗಿ ನಾನು ಯಾರ ಹತ್ರಲ್ಲೂ ಏನು ಹೇಳ್ಕೊಳಕ್ಕೆ ಹೋಗೋದಿಲ್ಲ. ಹಂಗೆ ನೋಡ್ಕೊಂಡ್ರೆ ನಾನು ನನ್ನ ಮಕ್ಳ ಹತ್ರಲ್ಲೂ ಏನೂ ಹೇಳೋದಿಲ್ಲ, ಯಾರ ಹತ್ರಲ್ಲೂ ಏನು ಹೇಳ್ಕೊಳಕ್ಕೆ ಹೋಗೋದಿಲ್ಲ. ಈಗ ನಾನು ಬಿರಿಯಾನಿ ಮಾಡಬೇಕು ಸಂಜೆಗೆ. ನಾನು ಚಿಕನ್ ಇದೆ, ಬೆಳಗ್ಗೆನೇ ಮಾಡಿ. ಈಗ ಇಷ್ಟೊತ್ತಲ್ಲಿ ಮಾಡಿದ್ರೆ ಏನು ಗೊತ್ತಾ, ಬಿಸಿದು ನಾನು ಒಬ್ಬಳು ಮಾಡ್ಕೊಂಡು ತಿಂದ್ಬಿಡ್ತೀನಿ. ಅವೆಲ್ಲ ಬರೋದು ಸಂಜೆ, ನನ್ನ ಮಗ ನನ್ನ ಮಗಳೆಲ್ಲ ಬರೋದು ಸಂಜೆಗೇ. ನನ್ನ ಮಗಳು 4 ಗಂಟೆ 4:30 5 ಗಂಟೆ ಆಗುತ್ತೆ, ನನ್ನ ಮಗ ಬರೋದು 6 ಗಂಟೆ ಆಗುತ್ತೆ. ಅದಕ್ಕೆ ಯಾವಾಗ ಮಾಡಿದ್ರೆ ಎಲ್ಲರೂ ಒಟ್ಟಿಗೆ ಬಿಸಿದು ಕುತ್ಕೊಂಡು ತಿನ್ಬೋದಲ್ಲ ಅಂತ. ಬೆಳಗಿನ ಪುಳಿಯೋಗರೆ ನಾನು ಏನೂ ತಿಂದೇ ಇಲ್ಲ. ಕಾಫಿ ಮಾಡ್ಕೊಂಡು ಕುಡಿದೆ, ಸ್ನಾನ ಮಾಡ್ಕೊಂಡೆ. ಇದೊಂಚೂರು ವೀಡಿಯೋ ಕುರ್ತಾಸ್ತು ವೀಡಿಯೋ ಮಾಡೋಣ ಅಂದ್ಕೊಂಡು ಬಂದೆ, ಅದು ತಲೆನೋವು ಸ್ಟಾರ್ಟ್ ಆಗ್ಬಿಡ್ತು ನನಗೆ. ಏನು ಮಾಡೋದು ಹೇಳ್ರಿ, ಎಲ್ಲ ನಾವು ಪಡ್ಕೊಡ್ಕೊ ಬಂದಿರೋದು ಅಂತಾರೆ. ನಾನು ಗೊತ್ತಿರೋಂಗೆ ನಾನು ಈ ಜನ್ಮದಲ್ಲಿ ಅಂತ ಯಾರಿಗೂ ಏನು ಅನ್ಯಾಯ ಮಾಡಿಲ್ಲ. ಹೋದ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಗೊತ್ತಿಲ್ಲ ಅಷ್ಟೆ.
ಮನೆ ಚೇಂಜ್ ಮಾಡ್ಬೇಕು ನಾವು, ಮನೆ ಖಾಲಿ ಮಾಡಬೇಕು, ಮನೆ ಶಿಫ್ಟಿಂಗು. ಅಯ್ಯಪ್ಪ ಅದೇ ತುಂಬ ತುಂಬ ಅದೊಂದೇ ಬೇಜಾರು. ನಿಜವಾಗ್ಲೂ ಸ್ವಂತ ಮನೆ ಇರಬಾರ್ದಾಗಿತ್ತು ಅನಿಸುತ್ತೆ. ಯಾಕಂದರೆ ಶಿಫ್ಟಿಂಗಿಗೆ ಇದು ಶಿಫ್ಟಿಂಗ್ ಮಾಡೋದು ದುಡ್ಡು ಕೊಡೋದು ಎಲ್ಲ ಪ್ರಶ್ನೆ ನನಗೆ, ದುಡ್ಡಿಂದಲ್ಲ, ಜೋಡಿಸ್ಕೊಳ್ಳೋದಿದೆಯಲ್ಲ ಅದು ಎಲ್ಲೆಲ್ಲಿ ಬೇಕಲ್ಲಲ್ಲಿ, ಅದು ದೊಡ್ಡ ಪ್ರಶ್ನೆ ನನಗೆ. ಕರೆಕ್ಟಾಗಿ ಇಟ್ಕೋಬೇಕು, ನನಗೆ ಯಾವಾಗಲೂ ನೀಟಾಗಿರ್ಬೇಕು ನಿಜವಾಗ್ಲೂ. ಗಲೀಜಿದ್ರೆ ಸಿಟ್ಟು ಬಂದ್ಬಿಡುತ್ತೆ ನನಗೆ. ನೀವು ನನ್ನ ಮಗನ ರೂಮ್ ನೋಡಬೇಕು. ಇದು ನಾವು ಈಗಿರೋದು ಡಬಲ್ ಬೆಡ್ರೂಮೇನೆಯ. ನನ್ನ ಮಗನಿಗೆ ಅಂತ ಒಂದು ರೂಮ್ ಬಿಟ್ಕೊಟ್ಟಿದ್ದೀನಿ. ನಾನು ನನ್ನ ಮಗಳು ಒಂದು ರೂಮಲ್ಲಿ ಮಲ್ಕೊಳ್ತೀವಿ. ನಮ್ಮ ಸಿಂಬನೂ ನಮ್ಮ ಹತ್ರಲ್ಲೇ ಮಲ್ಕೊಳ್ತಾನೆ ಕೆಳಗಡೆ. ಸರಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಯಾಕೋ ಬೇಜಾರಾಯಿತು, ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಕೊಂಡೆ ಅಷ್ಟೆ. ನಾನು ನಂಬಿರೋ ದೇವರು ರಾಘವೇಂದ್ರ ಆಗಲಿ ಚಾಮುಂಡೇಶ್ವರಿ ಆಗಲಿ ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ ನನಗೆ ಅಷ್ಟೇ. ನಾನು ತುಂಬ ನಂಬೋದು ಚಾಮುಂಡೇಶ್ವರಿ ಮತ್ತು ರಾಘವೇಂದ್ರನ. ಎದುರು ಬಿದ್ದರು ಅಪ್ಪ ರಾಘವೇಂದ್ರ ಕಾಪಾಡಪ್ಪ ಅಂತೀನಿ, ತಂದೆ ಕಾಪಾಡಪ್ಪ ಅಂತೀನಿ. ನಾನು ಮೈಸೂರಿಗೆ ಅಂತೂ ಹೋಗ್ತಲೇ ಇರ್ತೀನಿ. ಹೋದರೆ ಅಂತೂ ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಬರೋದು ನಾನು. ಅದು ಏನಾದರೂ ಆಗಲಿ ಹೋಗೇ ಬರೋದು ನಾನು ಚಾಮುಂಡಿ ಬೆಟ್ಟಕ್ಕೆ. ಮೊದಲು ನಾನು ವಾರಕ್ಕೊಂದ್ಸಲ ಹೋಗ್ತಿದ್ದೆ ಚಾಮುಂಡಿ ಬೆಟ್ಟಕ್ಕೆ, ಗೊತ್ತಾ? ಬೆಳಗ್ಗೆ ನಾನು 5 ಗಂಟೆಗೆ ಹೋದರೆ ಸಂಜೆ ರಾತ್ರಿಗೆ 10-11 ಗಂಟೆ ಅಷ್ಟರಲ್ಲಿ ಬರ್ತಿದ್ದೆ ನಾನು. ಗಾಡೀಲೇ ಹೋಗ್ತಿದ್ದೆ ನಾನು. ಬಸ್ಸಲ್ಲೆಲ್ಲ ನಾನು ನಿಜವಾಗ್ಲೂ ಬಸ್ಸಲ್ಲಿ ಓಡಾಡಿದ್ದು ನನಗೆ ನೆನಪು ಕೂಡ ಇಲ್ಲ. ಮೊದಲಾದ್ರೂ ನಾವು ಊರಲ್ಲಿದ್ದಾಗ ಹಾಸನಲ್ಲೆಲ್ಲ ಬಸ್ಸಲ್ಲಿ ಓಡಾಡ್ತಿದ್ದೆ. ಬೆಂಗಳೂರಿಗೆ ಬಂದಮೇಲೆ ಅಂತೂ ನಾನು ಬಸ್ಸಲ್ಲಿ ಓಡಾಡೋದು ಬಿಟ್ಟೇ ಬಿಟ್ಟಿದ್ದೀನಿ, ಗಾಡೀಲೇ ಓಡಾಡೋದು. ನನ್ನ ಮೊದಲೊಂದು ಡಿಯೋ ಇತ್ತು, ಅದು ಹಾಳಾಯಿತು. ಈಗ ಇನ್ನೊಂದು ಡಿಯೋ ತೊಗೊಂಡೆ, ಅದು ಹಾಳಾಗ್ತೈತೆ. ಈಗ ಯಾವ್ದಾದ್ರು ತೊಗೋಬೇಕು ನಾನು, ನೋಡ್ತಿದ್ದೀನಿ ಯಾವ್ದು ತಗೊಳ್ಳೋದು ಅಂತ. ಆ್ಯಕ್ಸಸ್ಸು ಯಾವ್ದಾದ್ರು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜುಪಿಟರು ಆ್ಯಕ್ಸಸ್ಸು ನೋಡಬೇಕು, ತಗೊಂಡಾಗ ನಾನು ನಿಮಗೆ ಹೇಳ್ತೀನಿ. ಸುಸ್ತಾದೆ ಫ್ರೆಂಡ್ಸ್ ನನಗೆ. ಸರಿ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.